ಈ ಒಂದು KG ರೋಡಲ್ಲಿ ಹೋರಾಟ ಏನಿತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ, ಆ ಒಂದು ಅದ್ಭುತವಾದಂಥ ಗಳಿಗೆ ಅವರು ಯಾವುದೇ ಜೀವಕ್ಕೂ ಹೆದರದೆ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ಕೂತಿದ್ದಂಥ ಒಂದು ಜಾಗದಲ್ಲಿ ಸಾಯಂಕಾಲ 4 ಗಂಟೆಗೆ ಇಡೀ ಕ್ಯಾಬಿನೆಟ್ಟಲ್ಲಿರೋಂಥ ಕೆಲವು ಮಿನಿಸ್ಟರ್ಸ್ಗಳೆಲ್ಲರೂ ಬಂದರು. ನಿಮ್ಗೆ ಏನಾಗಬೇಕಾಗಿದೆ ಹೇಳಿ, ಇಲ್ಲೇ ಅನೌನ್ಸ್ಮೆಂಟ್ ಮಾಡ್ತೀವಿ ಅನ್ನೋದು ಕೆಲವು ವಿಷಯಗಳನ್ನ ಅಲ್ಲೇ ಅನೌನ್ಸ್ಮೆಂಟ್ ಮಾಡಿದ್ರು. ಕೆಲವು ಕ್ಯಾಬಿನೆಟ್ಟಲ್ಲಿ ನಡೆದಂಥ ಓಕೆ ಮಾಡಿಕೊಂಡು ಅಸೆಂಬ್ಲಿಗೆ ತಂದು ನಿಮ್ಗೆ ಓಕೆ ಮಾಡಿಕೊಡ್ತೀವಿ, ಸ್ವಲ್ಪ ಕಾಲಾವಕಾಶ ಕೊಡಿ ಅಂತೇಳಿ ಒಂದು ಮನವಿ ಬಂತು ಸರ್ಕಾರದಿಂದ. ಆ ಮನವಿಗೆ ಏನು ಮಾಡಬೇಕು ಅನ್ನೋದು ಮತ್ತೆ ಅಲ್ಲೇ ಸ್ಟೇಜಲ್ಲೇ ಒಂದು ಸಣ್ಣ ಮೀಟಿಂಗ್ಗಳನ್ನ ಮಾಡಿಕೊಂಡು, ಸೊ ಆ ಮೀಟಿಂಗ್ನಲ್ಲಿ ಬಂದಂಥದ್ದು ಆಯಿತು, ಸರ್ಕಾರಕ್ಕೊಂದು ಕಾಲಾವಕಾಶ ಕೊಡಬೇಕು, ಯಾಕಂದರೆ ಅಸೆಂಬ್ಲಿಗೆ ಅದು ಹೋಗಿ ಬರಬೇಕು ಅಂದಾಗ ಸೊ ನಾವು ಒಂದು ಕಾಲಾವಕಾಶ ಕೊಡಬೇಕು ಅನ್ನೋದೊಂದು ಹೇಳಿದಾಗ ಎಸ್ we are ready ಅಂಥೇಳಿ ಡಾಕ್ಟರ್ ರಾಜ್ಕುಮಾರ್ ಅವರು 7 ದಿನ ಕೇಳಿದ್ರು. ರಾಜ್ಕುಮಾರ್ ಅವರು 3 ದಿವಸದಲ್ಲಿ ನೀವು ಇದನ್ನು ಫೈನಲ್ ಮಾಡಿ ನಮಗೆ ಡೇಟ್ ಹೇಳಬೇಕು ಅನ್ನೋ ಒಂದು ಪಾಯಿಂಟ್ ಬಂತು. ಸೊ 3 ದಿವಸ ಆಗಲ್ಲ, ಒಂದು ವಾರದಲ್ಲಿ ನಾವು 100% ಇದನ್ನು ಇಂಪ್ಲಿಮೆಂಟ್ ಮಾಡಿಕೊಡ್ತೀವಿ, ದಯವಿಟ್ಟು ನೀವು ಏನು ಧರಣಿ ಕೂತಿದ್ರೆ ಎದೇಳಿ ಅನ್ನೋ ಒಂದು ಪಾಯಿಂಟ್ ವಿಷಯವನ್ನು ಚರ್ಚೆ ಮಾಡಿದಾಗ ಎಲ್ಲರೂ ಅದಕ್ಕೆ ಅಕ್ಸೆಪ್ಟ್ ಮಾಡಿದ್ರು. ಸೊ ನಾವು ಕೂಡ ಆಯಿತು ಸರ್ಕಾರದ ಮಟ್ಟದಲ್ಲಿ, ಬಟ್ ಚಿತ್ರದುರ್ಗ ಬಂದ್ಗಳು ನಡೀತಾನೆ ಇತ್ತು. ಒಂದು 45 ದಿವಸಗಳ ಆ ಒಂದು ಸುದೀರ್ಘವಾದಂಥ ಹೋರಾಟದಲ್ಲಿ ಚೇಂಬರ್ನವರು ಸಾಥ್ ಕೊಟ್ಟರು, ಡೈರೆಕ್ಟರ್ ಅಸೋಸಿಯೇಷನ್ ಸಾಥ್ ಕೊಟ್ಟರು, ಒಕ್ಕೂಟದಲ್ಲಿ ವರ್ಕರ್ಸ್ಗಳಿಗೆ ಸ್ಟ್ರೈಕ್ ನಡೀತಾ ಇತ್ತು, ಊಟಕ್ಕೆ ತೊಂದರೆ ಆಗ್ತಿತ್ತು, ದಿನಕ್ಕೆ ಒಬ್ಬೊಬ್ಬ ರೇಷನ್ಸ್ ಐಟಮ್ಸ್ ಕೊಡೋಕ್ಕೆ ಶುರು ಮಾಡಿದ್ರು. ಅವರು ಒಕ್ಕೂಟದಲ್ಲೇ ಕೆಲವರು ಅಡುಗೆ ಮಾಡ್ಕೊಂಡು ಅಲ್ಲೇ ಊಟ ಬಡಿಸೋಕ್ಕೆ ಶುರು ಮಾಡಿದ್ರು. ಸೊ ಈ ಥರ ಹಲವಾರು ಎಲ್ಲ ವಿಂಗಲ್ಲಿದ್ದು ಕೂಡ ನಮ್ಮ ಹೋರಾಟಕ್ಕೇನಿತ್ತು ಅದು ಶಕ್ತಿ ತುಂಬ್ತಾಯಿದ್ರು. ಯಾಕೆ ಅಂತಂದರೆ ದೊಡ್ಡ ಮಹಾನ್ ಶಕ್ತಿ ನಮ್ಮ ಅಣ್ಣವರು ಆ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತಿರೋದ್ರಿಂದ ಯಾರೂ ಏನೂ ಮಾಡೋಕ್ಕಾಯ್ತಿರಲ್ಲ. ಆದರೆ ಇಲ್ಲಿ ನಾವು ಕಾಲಾವಕಾಶ ಕೊಟ್ಟಿದ್ದು ಸರ್ಕಾರಕ್ಕೆ, ಆದರೆ ನಾವು ಕಾಲಾವಕಾಶ ಯಾರು ಕೊಟ್ಟು ಅನ್ನೋದು ಆಮೇಲೆ 7 ದಿನಗಳ ನಂತರ ನಮಗೆ ಅದ್ರ ಬಗ್ಗೆ ಚರ್ಚೆ ಸ್ಟಾರ್ಟ್ ಆಯಿತು. ಇಷ್ಟರಲ್ಲಿ ನಮ್ಮ ಬಾಂಬೆ ಜನಗಳು ಎದ್ದೇಳಿದ್ರು, ಅಯ್ಯೋ ಇದು ಅಸೆಂಬ್ಲಿಲಿ ಆಗ್ಬಿಟ್ರೆ ನಮ್ಮದು ಮುಗಿದೋಯ್ತು, ನಾವು ಯಾವ ರೀತಿ ಬದುಕೋಕ್ಕಾಗಲ್ಲ, ನಾವು ಕೋಟಿಗಟ್ಟಲೆ ಹಾಕೊಂಡು ಸಿನಿಮಾ ಮಾಡ್ತಾಯಿದ್ದೀವಿ ಅನ್ನೋದು ಅವ್ರು ಶುರು ಆಯಿತು. ಅದೇ ರೀತಿ ಆಂಧ್ರದಲ್ಲಿ ಕೆಲವು ನಿರ್ಮಾಪಕರು, ಸರ್ಕಾರದ ಮಟ್ಟದಲ್ಲಿ ಚರ್ಚೆಗಳು ಸ್ಟಾರ್ಟ್ ಆಯಿತು, ತಮಿಳ್ನಾಡಿಂದ ಅವ್ರ ಲಿಂಕು. ಸೊ ಈ ಥರ ಲಿಂಕ್ ವ್ಯವಹಾರದಲ್ಲೇ ಹೆಂಗಾರು ಮಾಡಿ ಅಸೆಂಬ್ಲಿಗೆ ತರೋದನ್ನ ವಿಷಯವನ್ನು ಕೈ ಬಿಡಬೇಕು ಅನ್ನೋದು ಒಂದು ಒತ್ತಾಯ ಅವರು ಅಷ್ಟೂ ಜನದ್ದು ಇಡೀ ಭಾರತದ್ದು ಸೇರಿ ಆಗಿತ್ತು. ಆದರೆ ಅಚಲವಾಗಿ ನಿಂತಂಥ ಡಾಕ್ಟರ್ ರಾಜ್ಕುಮಾರ್ ಮುಂದೆ ಹೋಗಿ ಮಾತಾಡೋಕ್ಕೆ ಯಾರಿಗೂ ಧೈರ್ಯ ಇರಲಿಲ್ಲ. ಆ ಧೈರ್ಯ ಯಾರಿಗೂ ಬರಲೂ ಇಲ್ಲ. ಯಾಕಂತಂದರೆ ಅವ್ರ ಹತ್ರ ಮಾತಾಡಬೇಕು ಅಂದರೆ ಒಂದು 2 ಗುಂಡಿಗೆ ಧೈರ್ಯ ಬೇಕು. ಯಾಕಂತಂದರೆ ಅವರು ನೇರ ನಿರಂತರ ಅವ್ರು ಯಾವುದೇ ವಿಷಯಕ್ಕೂ ಕಾಂಪ್ರಮೈಸೇ ಆಗದೇ ಇರೋಂಥ ಸಿಚುವೇಷನಲ್ಲಿ ಅಣ್ಣವ್ರು ಬಂದಿದ್ದರು.
ಸೊ ಈ ಥರ ಒಂದು ಮಾತಾಡ್ತಿದ್ದಾಗ ಏನು ಮಾಡಿದ್ರು, ಸರ್ಕಾರ ಮಟ್ಟದಕ್ಕೆ ಒತ್ತಡಗಳನ್ನ ಏರಿದ್ರು. ಏರ್ಬಿಟ್ಟು ಹೆಂಗಾರ ಮಾಡಿ 7 ವಾರದನ್ನು ನಾವು ತಡಿಬೇಕು ಅನ್ನೋದೊಂದು ಮಾಡಿದ್ರು. ಯಾರು ಸರ್ಕಾರಕ್ಕೆ ಹೋಗಿ ಮಾತಾಡೋದು, ಸರ್ಕಾರದಲ್ಲಿ ಯಾರು ಚೆನ್ನಾಗಿದ್ದಾರೆ, ಯಾರನ್ನ ಹಿಡಿದ್ರೆ ಈ ಕೆಲಸಗಳಾಗುತ್ತೆ ಅನ್ನೋದು ಅವ್ರುಗಳು ಸ್ಟಾರ್ಟ್ ಮಾಡಿದ್ರು. ಇದ್ರ ಮಧ್ಯದಲ್ಲಿ ಬಾಂಬೆನಲ್ಲಿ ಬಾಲ್ ಠಾಕ್ರೆ ತುಂಬ ಚೆನ್ನಾಗಿ ಒಂದು ಒಳ್ಳೆ ಒಂದು ಮರಾಠಿಗರಿಗೆ ಒಂದು ಬ್ಯೂಟಿಫುಲ್ಲಾಗಿ ಒಂದು ಆರ್ಗನೈಸರ್ಸ್ ಆಗಿ ಮತ್ತು ಮರಾಠಿಗಳನ್ನ ಒಗ್ಗಟ್ಟಾಗಿ ತೊಗೊಂಡೋಗ್ತಾ ಇದ್ದಂಥದ್ದು ಬಾಲ್ ಠಾಕ್ರೆ ಅವರು. ಸೊ ಏನು ಮಾಡೋದು, ಅವರೆಲ್ಲ ಮಾಡಿದ್ರು, ಬಾಲ್ ಠಾಕ್ರೆ ಹತ್ರ ಹೋಗಿ ಸರ್ಕಾರದ ಮೇಲೆ ಪ್ರೆಷರ್ಸ್ ಹಾಕಬೇಕು ಅಂತೇಳಿ ಒಂದು ದೊಡ್ಡ ನಿಯೋಗನೇ ಬಾಲ್ ಠಾಕ್ರೆ ಹತ್ರ ಹೋಯ್ತು. ಬಾಲ್ ಠಾಕ್ರೆ ಅವರು ಹೋಗಿ ಕೂತಿದ ತಕ್ಷಣ ಅವರು ಏನು ವಿಷಯ ಹೇಳಿ ಅಂತಂದ್ಬಿಟ್ಟು ಅವರು ಕೇಳಿದ್ರು. ನಾವು ಕೇಳ್ಪಟ್ಟಿದ್ದೀವಿ ಇದೆಲ್ಲ ಎಲ್ಲ ಅಲ್ಲಿಂದ ಬಂದಿದ್ದ ಸುದ್ದಿಗಳು. ಸೊ ಎಲ್ಲ ಕಲಾವಿದರುಗಳು ಇಲ್ಲ ಇಲ್ಲ ನಮಗೆ ಕರ್ನಾಟಕ ಈ ಥರ ಕಂಟ್ರೋಲ್ ಮಾಡಿಬಿಟ್ರೆ ನಮ್ಮ ಸಿನಿಮಾಗಳು ಹೋಗಕ್ಕಲ್ಲ, ಆಗಲ್ಲ, ಮುಂದೆ ನಮಗೆ ಕಷ್ಟ ಆಗುತ್ತೆ, ಹಿಂದಿ ಭಾಷೆಗೆ ತೊಂದರೆ ಆಗುತ್ತೆ ಅನ್ನೋದು ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಸುಮ್ಮನೆ ಕೂತ್ಕೊಂಡು ಕೇಳ್ತಾ ಇದ್ದ ಬಾಲ್ ಠಾಕ್ರೆ ಅವ್ರು ಒಂದೇ ಒಂದು ಹೇಳೋರು, ಸಾಹೇಬರು, ಈ ಕೆಲಸ ನಾನು 50 ವರ್ಷ 10 ವರ್ಷ ಮುಂಚೆ ನಾನು ಮಾಡಿದ್ದಿದ್ರೆ ಈ ಮಹಾರಾಷ್ಟ್ರದಲ್ಲಿ ಮರಾಠಿ ಪ್ರಥಮ ಭಾಷೆ ಆಗಿರ್ತಿತ್ತು, ಹಿಂದಿ ಇರ್ತಿರ್ಲಿಲ್ಲ ಅಂತ ಒಂದು ಭಾಷೆ ಹೇಳಿದ್ದಾರೆ. ಆ ಭಾಷೆಯನ್ನು ಅವರೆಷ್ಟು ಪ್ರೀತಿ ಮಾಡ್ತಾಯಿದ್ರು ಅಂತಂದರೆ, ಏನಿವತ್ತು ಕರ್ನಾಟಕದಲ್ಲಿ ಅಣ್ಣವ್ರು ಮಾಡ್ತಾಯಿದ್ದಾರೆ, ಅವ್ರು ಮಾಡಿರೋದಕ್ಕೆ ಸಲ್ಯೂಟ್ ಹೊಡೆದು ಫಸ್ಟ್ ಎದ್ದು ಮನೆ ಬಿಟ್ಟು ಹೋಗ್ರಿ ನೀವೆಲ್ಲರೂ ಅಂತ ಹೇಳಿದ್ದಾರೆ. ಈ ಸುದ್ದಿ ಕೇಳಿದಾಗ ನಮ್ಗೆ ಇನ್ನೂ ಕೂಡ ನಮಗೆ ಎಚ್ಚೆತ್ಕೋಬೇಕಾಗಿತ್ತು, ಕನ್ನಡವನ್ನು ಬೆಳೆಸೋದಕ್ಕೆ, ಕನ್ನಡವನ್ನು ಉಳಿಸೋದಕ್ಕೆ. ಮತ್ತು ನಾವು ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 7 ಗಂಟೆವರೆಗೂ ನಾವೆಲ್ಲರೂ ರೆಡಿ. ಪ್ರತಿ ಒಬ್ಬರು ನಾವು ಚಿತ್ರೋದ್ಯಮದಲ್ಲಿರುವಂಥವ್ರು, ಈಗ ಯಾರೊಬ್ಬರು ಕೆಲಸ ಬೇರೆ ಹೋದ್ರು ಕೂಡ ಇನ್ನೊಬ್ಬರು, ಬಟ್ ನಾವೊಂದು 25 ಜನ ಡಾಕ್ಟರ್ ಅಣ್ಣವ್ರ ಜೊತೆಲಿ ಹೆಂಗಿದ್ದು ಅಂದರೆ, ಬೆಳಗ್ಗೆ ಟಿಫನ್ ಅಣ್ಣವ್ರ ಮನೇಲೆ, ನಮ್ಮ ಮನೇಲಿ ಟಿಫನ್ ರೆಡಿ ಇದೆ ಹೋಗು ಅಂದರೆ, ಇಲ್ಲ ಇಲ್ಲ ಅಣ್ಣವ್ರ ಮನೆಗೆ ಹೋಗ್ತಾಯಿದ್ದವ್ರು ಟಿಫನ್ ಮಾಡಿದವ್ರು ನಮ್ಮನ್ನು ಬಿಡೋದೇ ಇಲ್ಲ. ಸೊ ನಾವು ಅವ್ರ ಮನೆಗೆ ಹೋಗಿ ಟಿಫನ್ ಮಾಡ್ಕೊಂಡು ಅಲ್ಲೇ ಚರ್ಚೆ ಮಾಡಿಕೊಂಡು ಅಲ್ಲಿಂದ ನಾವು ಕಾರ್ಯಕ್ರಮಗಳನ್ನ ಹಮ್ಕೋತೀವಿ ಅನ್ನೋದು ಈ ಥರ ಒಂದು ಸಿಚುವೇಶನ್ ಅವಾಗ ಆಯ್ತು. ಹೋಗ್ತಾ ಇದ್ದಂಗೆ ಒಳ್ಳೆ ಟಿಫನ್ ಗಿಫನ್ ಅಣ್ಣವ್ರ ಮನೇಲೆ ರೆಡಿ ಆಗ್ತಿತ್ತು. ಅಲ್ಲೇ ಕಾರ್ಯಕ್ರಮಗಳನ್ನ ನಾವು ರೂಪಿಸ್ಕೊತಾ ಇದ್ದೋ, ಯಾವುದು ಏನೇನು ಮಾಡಬೇಕು, ಯಾವ ಥರ ಹೋಗಬೇಕು ಅಂತ. ಈ 7 ವಾರದ 7 ದಿನಗಳದ್ದು ಕಳೀತಾ ಇದ್ದಂಗೆ ನಮಗೆ ಟೆನ್ಷನ್ ಸ್ಟಾರ್ಟ್ ಆಯಿತು. ಸರ್ಕಾರ ನಮ್ಮನ್ನು ಇನ್ನೂ ಕರೆದಿಲ್ಲ, ಈ 7 ವಾರದ ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಚಿತ್ರೋದ್ಯಮ ಬಂದಾಗಿದೆ. ಇದರಲ್ಲಿ ಈ ನಡುವಿನಲ್ಲಿ ಇಬ್ಬರು ನಮ್ಮ ಬೆಂಗಳೂರಿನಲ್ಲೇ ಅಂದರೆ ರೆಕ್ಸ್ ಥಿಯೇಟ್ರು ಮತ್ತು ಸಿಂಫೋನಿ ಥಿಯೇಟ್ರವರು, ಅವರು ಕನ್ನಡ ಬೇಕಾಗಿಲ್ಲ ಅವ್ರಿಗೆ. ಈಗ ಶಂಕರ್ನಾಗ್ ಚಿತ್ರಮಂದಿರ MG ರೋಡಲ್ಲಾಗಿದೆ, ಬಟ್ ಆಗಿನ ಕಾಲದಲ್ಲಿ ಅದು ಸಿಂಫೋನಿ ಥಿಯೇಟ್ರ್ ಆಗಿತ್ತು. ಅವ್ರುಗಳು ನಿಮ್ಮ ಕನ್ನಡದವ್ರು ನಮಗೆ ಬೇಡ ಬೇಡ, ನಾವು ಯಾವುದೇ ಕಾರಣಕ್ಕೂ ಪಿಕ್ಚರ್ನ ನಿಲ್ಲಿಸೋದಿಲ್ಲ, ನಾನು ಯಾವುದೇ ಕಾರಣಕ್ಕೂ ಈ ಹೋರಾಟಕ್ಕೆ ನಾವು ಭಾಗಿಯಾಗಲ್ಲ ಅನ್ನೋದು. 6:30ಗೆ ನಾವು ಎಲ್ಲ ಡಿಸೈಡ್ ಮಾಡೋದು, 2 ಥಿಯೇಟ್ರ್ ಬಂದ್ ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ಬಿಡ್ಬೋದು. ಯಾಕಂದರೆ ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲಿರೋಂಥ ಚಿತ್ರಮಂದಿರಗಳು ಮತ್ತು ಬೆಂಗಳೂರಿನಲ್ಲಿ ಸೆಂಟ್ರು MG ರೋಡ್ನಲ್ಲಿ ಇರ್ತಕ್ಕಂಥ ಥಿಯೇಟ್ರ್ ನಿಲ್ಲಿಸ್ತೇ ಹೋದರೆ ನಾವು ಇಡೀ ರಾಜ್ಯ ನಿಲ್ಲಿಸಿ ಯಾವ ರೀತಿ ಆಗುತ್ತೆ ಅನ್ನೋ ಒಂದು ವಿಷಯ ಬಂದಾಗ ನಾವೊಂದು 15 ಜನ ಹೆಂಗಾರು ಫಸ್ಟು ರೆಕ್ಸು ನಿಲ್ಲಿಸ್ಬೇಕು ಅಂತ 6:30ಗೆ ಶೋ ಸ್ಟಾರ್ಟ್ ಆಯಿತು. 7, 6:45, 7 ಗಂಟೆ ಅಷ್ಟೊತ್ತಿಗೆ ನಾವೊಂದು 25 ಜನ ಹೋದವು. ರೆಕ್ಸ್ ಸ್ಟೇಟ್ಮೆಂಟ್ರನ್ನು ಮುಂದೆ ನೋಡಿದ್ರೆ ಒಂದು ಇನ್ನು 50ರಿಂದ 70 ಜನ ಬೌನ್ಸರ್ಸ್ಗಳನ್ನ ನಿಲ್ಲಿಸಿ ಒಳಗೆ ಯಾವುದೇ ಕಾರಣಕ್ಕೂ ಬರದಿರಂಗೆ ಒಂದು ತಡೆಗೋಡೆ ಥರ ನಿಲ್ಲಿಸಿದ್ರು. ಆ ಧೈರ್ಯ, ಆ ಒಂದು ನಮ್ಮ ಒಂದು ಹುಮ್ಮಸ್ಸು, ಅಣ್ಣವ್ರು ಕೊಟ್ಟಂಥ ಒಂದು ಶಕ್ತಿ, ಅದು ಹೆಂಗೆ ನಾವು ಒಳಗೆ ನುಗ್ದು ಅಂತ ಗೊತ್ತಿಲ್ಲ. ಒಳಗೆ ನುಗ್ಗದು ಆ ಪಿಕ್ಚರ್ನ ನಿಲ್ಲಿಸ್ತು. ಅದೇ ರೀತಿ ಇಲ್ಲಿ ನುಗ್ಗಿದ್ರು ಅಂತ ಗೊತ್ತಾಯ್ದ ತಕ್ಷಣ ಸಿಂಫೋನಿ ಒಂದು ಬಾಕ್ಲಾಕ್ಬಿಟ್ಟು ಸಿನಿಮಾನ ಸ್ಟಾಪ್ ಮಾಡ್ದೆ. ಈ ಥರ ಒಂದು ಹೋರಾಟದಲ್ಲಿ ನಾವು ಆವತ್ತಿನ ದಿವಸ ಜಯ ಗಳಿಸ್ಕೊಂಡು ಒಂದೊಂದಾಗಿ ಮುಂದೆ ಹೆಜ್ಜೆ ಇಡ್ತಿದ್ದೋ. ಅಂಥ ಸಂದರ್ಭದಲ್ಲಿ ಮತ್ತೆ ಒಂದು ಕಮಿಟಿ ಮಾಡ್ತೀವಿ ಸರ್ಕಾರದಿಂದ ಅಂಥೇಳಿ ಅಣ್ಣವ್ರ ಮನೆಗೆ ಪ್ರಪೋಸಲ್ ಬಂತು. ಯಾವ ವಿಷಯ ಚರ್ಚೆ, ಈ 7 ವಾರಗಳು ಸಾಧಕ ಬಾಧಕಗಳು IAS officers ಎಲ್ಲ ಕೇಳ್ತಾ ಇದ್ದಾರೆ. ಸೊ ಅವ್ರ ಜೊತೆಲ್ಲ ಕೂತ್ಕೊಂಡು ಒಂದು ಮೀಟಿಂಗ್ ಹಾಕಬೇಕಾಗತ್ತೆ, ಅಸೆಂಬ್ಲಿಗೆ ಮಂಡಿಸ್ಬೇಕಾದ್ರೆ ಇವೆಲ್ಲ ಬೇಕು ಅದು ಇದು ಅಂತೇಳಿದ್ರೆ ಆಯಿತು, ಚರ್ಚೆಗೆ ರೆಡಿ ಅಂತ. ಸೊ ಚರ್ಚೆಗೆ ಮುಂದಾಳತ್ವ ಯಾರು? ಸಿದ್ದರಾಮಯ್ಯನವರ ಈಗಿನ ಮುಖ್ಯಮಂತ್ರಿಗಳೇ ಅವತ್ತಿನ ದಿವಸ ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ಫಾರ್ಮೇಷನ್ ಆಯಿತು. ನಮ್ಮ ಇವಾಗ KF Karnataka state finance ಕಾರ್ಪೊರೇಷನಲ್ಲಿ ಸತತವಾಗಿ 3 ದಿನಗಳ ಕಾಲ ಮೀಟಿಂಗ್ ಆಯಿತು. ಅಲ್ಲಿ ಅಂಬರೀಷ್ ಅವರು, ವಿಷ್ಣುವರ್ಧನ್ ಅವರು, ಹಲವಾರು ಜನಗಳು ಬಂದರು. ಜೊತೆಗೆ ಏನು ಈ ಬಾಂಬೆ ಮಾಫಿಯಾ ಮತ್ತು ಇವರು ಕೂಡ ಏನು ಸಿನಿಮಾದ ರಂಗದವರಿದ್ದಾರೆ, ಇವ್ರುಗಳು ಹೇಳ್ಕೊಡೋಕೆ ಶುರು ಆದರು. 7 ವಾರ ಆದರೆ ನಮಗೆ ಪೈರಸಿ ಬಂದ್ಬಿಟ್ರೆ 1 ರೂಪಾಯಿ ರಿಟರ್ನ್ಸ್ ಬರೋದಿಲ್ಲ, ಸೊ ನಾವು ಹೆಂಗೆ ಬದುಕೋದು ಅನ್ನೋ ಪ್ರಶ್ನೆ ಬಂತು. ಅಯ್ಯೋ, ನೀವು ಬದುಕೋದಲ್ಲ, ಇಲ್ಲಿರೋರು ಲೋಕಲ್ಲು, ನಾವು ಬದುಕ್ತಾ ಇರೋದು ಈ ಸಣ್ಣ ಸ್ಟೇಟು. ಅದರಲ್ಲೂ ಕೂಡ ನಮಗೆ ಕೋಲಾರ, ಚಿಂತಾಮಣಿ, ಪಾವಗಡ ಹಿಂಗೆಲ್ಲ ಹೇಳ್ತು ಅಂದರೆ ಕನ್ನಡ ಓಡಲ್ಲ. ಆ ಕಡೆ ಬೆಳಗಾಂ ಕಡೆಯಿಂದ ಒಂದಷ್ಟು ಥಿಯೇಟ್ರ್ ಹೋದರೆ ನಮ್ಮದು ಕನ್ನಡ ಓಡಲ್ಲ. ಬಳ್ಳಾರಿ ಸೈಡು ಒಂದು ಅನಂತಪುರ ಡಿಸ್ಟಿಕ್ ಅಂತಂದರೆ ಅವರೇ ಒಂದು ಸೇರಿಸ್ಕೊಂಡು ಅಲ್ಲೂ ಕನ್ನಡ ಓಡಲ್ಲ. ಈ ಕಡೆ 40 ಕಿಲೋಮೀಟ್ರ್ ಹೋದರೆ ಹೊಸೂರು ಬಾರ್ಡ್ರು, ಸೊ ಅಲ್ಲಿ ಕನ್ನಡ ಓಡಲ್ಲ. ಈ ಥರ ಒಂದು ಸಿಚುವೇಶನ್, ನಾವು ಬದುಕೋದು ಹಿಂಗೆ, ನಮ್ಮ ಕನ್ನಡ ಚಿತ್ರರಂಗ ಉಳಿಸೋದು ಹೆಂಗೆ ಅನ್ನೋದು ಒಂದು ಪ್ರಶ್ನೆ ಅಣ್ಣವರು ಕ್ಲಿಯರ್ ಕಟ್ಟಾಗಿ ಎಲ್ಲರ ಹತ್ರ ಮಾತಾಡ್ತಾ ಇದ್ದಾಗ, ಇಲ್ಲ ನಾವು 7 ವಾರ ಆಗ್ಬಿಟ್ರೆ ನಾವು ಇಡೀ ಕರ್ನಾಟಕವನ್ನು ಮರಿಬೇಕಾಗುತ್ತೆ, ಅಸೆಂಬ್ಲಿಗೆ ತರಬೇಡಿ, ದಯವಿಟ್ಟು ಇದು ಅಸೆಂಬ್ಲಿಲಿ ಪಾಸ್ ಮಾಡಬೇಡಿ ಅನ್ನೋದು ಒತ್ತಡ ನಮ್ಮ ಮುಂದೆ ಎಷ್ಟು ಕಾಣಿಸ್ತಾ ಇತ್ತು. ಡಬಲ್ ತ್ರಿಬಲ್ ಹಿಂದೆ ಈ ಅಧಿಕಾರಿಗಳ ಜೊತೆ ಮತ್ತು ಮಿನಿಸ್ಟ್ರುಗಳ ಜೊತೆ ಅವ್ರಿಗೆ ಹೆಂಗೆ ಹೆಂಗೆ ಯಾರ್ಯಾರು ಸಂಬಂಧಪಟ್ಟವರು ಈ ಒತ್ತಡಗಳನ್ನೆಲ್ಲ ತಂದಿದ್ದು ಆ 3 ದಿವಸ ಆ ಮೀಟಿಂಗಲ್ಲಿ ಒಂದೊಂದಾಗಿ ಒಂದೊಂದಾಗಿ ರಿವೀಲ್ ಆಗ್ತಾ ಹೋಯ್ತು.
ಈ ರಿವೀಲ್ ಆದಾಗ ಕೊನೆಯ ದಿನದಲ್ಲಿ ಬಂದಿದ್ದ ಚರ್ಚೆಗೆ ಇಲ್ಲ, ಆದರೆ ಇವಾಗ ಏನೋ ಒಂದು ಸೊಲ್ಯೂಷನ್ ಕಂಡುಹಿಡಿಬೇಕಲ್ಲ ಅಂದಾಗ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಇನ್ನು ಹಲವಾರು ಆಫೀಸರ್ಸು ಇಲ್ಲ 3 ದಿವಸಗಳದು 3 ವಾರ ಮಾಡಿಕೊಟ್ಬಿಡ್ತೀವಿ, ನೀವು 3 ವಾರನಾರು ನೀವು ಆದರೆ ನಿಮ್ಮ ಸಸ್ಟೈನ್ ಆಗ್ಬಿಡ್ತೀರಿ ಅಂತ. ಆ ಟೈಮಲ್ಲಿ ಯಾವ ಕನ್ನಡ ಪಿಕ್ಚರ್ ರಿಲೀಸ್ ಮಾಡಿದ್ರೆ 100 ಡೇಸ್ ಗ್ಯಾರಂಟಿ. ಆ ಥರ ಒಂದು ಸಿಚುವೇಶನ್ನ ಜನರಲ್ಲೇ ಒಂದು ಅವೇರ್ನೆಸ್ ಅಂತ ಒಂದು ಕ್ರಿಯೇಟ್ ಆಗಿ ಕನ್ನಡ ಸಿನಿಮಾವನ್ನು ಬಿಟ್ಟು ಬೇರೆ ಯಾವ ಸಿನಿಮಾನೂ ನೋಡ್ತಾ ಇರಲಿಲ್ಲ. ಬರೀ ಕನ್ನಡ, ಯಾವ ಪಿಕ್ಚರ್ ಹೋದ್ರೆ house full house full house full. ಆ ಥರ ಒಂದು ಮಾಡಿದಾಗ ಅಲ್ಲಿ ಆವಾಗ ಗೊತ್ತಾಯ್ತು ಎಲ್ರಿಗೂ ಕನ್ನಡ ಸಿನಿಮಾ ಅದರ್ ಲ್ಯಾಂಗ್ವೇಜ್ಗಳು ಒಂದು ಕಂಟ್ರೋಲ್ ಇದ್ದರೆ ನಮ್ಮ ಕನ್ನಡ ಸಿನಿಮಾ ಚೆನ್ನಾಗಿ ಓಡುತ್ತೆ, ನಾವು ಕೋಟಿಗಟ್ಟಲೆ ಹಾಕ್ಕೊಂಡು ಸಿನಿಮಾ ಮಾಡ್ಬೋದು ಅನ್ನೋ ಒಂದು ಧೈರ್ಯ ಎಲ್ಲರಿಗೂ ನಿರ್ಮಾಪಕರುಗಳಿಗೆ ಬಂತು. ಸೊ ಚರ್ಚೆ ಬಂದಾಗ ಇಲ್ಲ 3 ವಾರಕ್ಕೆ ಅಂತೇಳಿ ಅಂಬರೀಷ್ ಅವರು ಒಂದು ಮನೇಲಿ ಒಂದು ಮೀಟಿಂಗ್ಗಳು, ಇನ್ನು ಹಲವಾರು ಮನೇಲಿ ಒಂದು ಮೀಟಿಂಗ್ಗಳು, ಈ ಥರ ಚರ್ಚೆಗಳು ಮಾಡಿ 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 ಮಾಡಿ. ಯಾಕಂದ್ರೆ ಅಂಬರೀಷ್ ಅವರು ಎಲ್ಲ ಕಡೆನೂ ಚೆನ್ನಾಗಿದ್ರು. ಅವ್ರಿಗೆ ತಮಿಳ್ನಾಡಲ್ಲೂ ಇದ್ದರು, ಆಂಧ್ರದಲ್ಲಿದ್ದರು, ಬಾಂಬೆಲ್ಲಿದ್ದರು, ಈ ಥರ ಹೈ ಮಟ್ಟದಲ್ಲಿ ಅವ್ರಿಗೆ ಕಾಂಟ್ಯಾಕ್ಟ್ಸ್ ಇದ್ದಿದ್ದರಿಂದ ಅವ್ರ ಥ್ರೂಗೆ ಹೊರಟ್ರು ಅವರು. ಇನ್ನೂ ಹಲವಾರು ನಮ್ಮ ಒಂದು ಸ್ಟೇಟಲ್ಲಿದ್ದವ್ರ ಜೊತೆಲೇ ನಮ್ಮ ಜೊತೆಲಿದ್ದವ್ರನ್ನೇ ಒಂದು ಮೀಟಿಂಗ್ ಮಾಡೋದು, ರಾತ್ರಿ ನಾವು ಒಂದು ಮಾತ್ರ ಮೀಟಿಂಗ್ ಮಾಡೋದು, ಸಾಯಂಕಾಲ ಅವ್ರ ಮೀಟಿಂಗ್. ಸೊ ಒಂದು 40-50 ಮೀಟಿಂಗ್ಗಳು ಬರೀ ಇದೇ ಆಯಿತು. ಸೊ 3 ವಾರಕ್ಕೆ ಅನ್ನೋದು ಒಂದು ಫೈನಲ್ ಡಿಸಿಷನ್ಸ್ಗೆ ಬಂದು ಸರ್ಕಾರದಲ್ಲಿ ಒಂದು ತಿಂಗಳೊಳಗಾಗಿ ಈ 3 ವಾರಕ್ಕೆ ನೀವು ಹೆಂಗಾರು ಸ್ಟಿಕ್ಕನ್ ಆಗಲೇಬೇಕು ಅಂತೇಳಿ ಸನ್ಮಾನ್ಯ ಇವತ್ತು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಫೈನಲ್ ಆಗಿ ಹೇಳ್ಬಿಟ್ಟು ಅವ್ರು ವರ್ಡಿಕ್ಟ್ ಕೊಟ್ಬಿಟ್ಟು ಅಲ್ಲಿಂದ ಆ ಮೀಟಿಂಗ್ನ ಕ್ಲೋಸ್ ಮಾಡಿದ್ರು. ಇದು ಎರಡನೇ ಪಾರ್ಟ್ ಆಫ್ ನಾವು 7ನೇ ವಾರದ ಗಲಾಟೆನಲ್ಲಿ ಆಯಿತು. ಅಲ್ಲಿ ಅಣ್ಣವ್ರಿಗೆ ಭಾಳ ನೋವು ಅನುಭವಿಸಿದ್ರು. ಯಾಕೆ ಅಂತಂದ್ರೆ ಅವ್ರು ಹೇಳಿದ ಮಾತಿಗೆ ಉಲ್ಟಾ ಸಡನ್ನಾಗಿ ಬೇರೆ ಬೇರೆ ಕಡೆಯಿಂದ ಯಾರ್ಯಾರ್ದು ಒತ್ತಡಗಳು ಏರ್ಸೋದು, ಮಾತಾಡೋದು, ಅಣ್ಣವ್ರ ಮನೆಗೆ ಹೋಗಿ ಮೀಟ್ ಮಾಡೋಕ್ಕೇನೋ ಪ್ರಯತ್ನ, ಯಾರನ್ನೂ ಒಳಗೆ ಸೇರಿಸಿರಲಿಲ್ಲ, ಯಾರು ಅವ್ರ ಮುಂದೆ ಹೋಗಿ ಮಾತಾಡೋಕ್ಕಾಯ್ತಿರಲಿಲ್ಲ. ಯಾಕೆಂದರೆ ಆ ಪಾರ್ವತಮ್ಮರು ಅವ್ರ ಬೆನ್ನಿಗೆ ಹಂಗೆ ನಿಂತಿದ್ರು, ಕನ್ನಡ ಚಿತ್ರೋದ್ಯಮ ಇಡೀ ಅವ್ರ ಬೆನ್ನಿಗೆ ನಿಂತಿದ್ರು. ಸೊ ಇಂಥ ಪರಿಸ್ಥಿತಿನಲ್ಲಿ 7 ವಾರದಿಂದ 3 ವಾರಕ್ಕೆ ಬಂದಾಗ ಅಣ್ಣವರು ಸ್ವಲ್ಪ ವಿಚಲಿತರಾದರು. ಆದರೂ ಕೂಡ ಆಯಿತು, ಏನೋ ಒಂದು ಮಾಡಿರೋ ಒಂದು ಹೋರಾಟಕ್ಕೆ ನಮ್ಮ ಒಂದು ಕನ್ನಡಕ್ಕೊಂದು ಜಯ ಸಿಗಬೇಕು ಅನ್ನೋದು ಒಂದು ಏನು ಅವರ ಅಭಿಲಾಷೆಯಾಗಿತ್ತು. ಅದಕ್ಕೂ ಕೂಡ ನಾವೆಲ್ಲರೂ ಚಿತ್ರ ನಾವು ಸ್ಪಂದಿಸ್ತೋ. ಆ ಸ್ಪಂದಿಸಿದ್ದು ಯಾವ ರೀತಿ ಇತ್ತು ಅಂದರೆ, ಆಯಿತು ನೆಕ್ಸ್ಟ್ ಏನು ಕಾಯಬೇಕಲ್ಲ ಕಾಯೋಣ ಅನ್ನೋದೊಂದು ನೆಕ್ಸ್ಟ್ ಪಾರ್ಟಾಗಿ ಯೋಚನೆ ಮಾಡೋಕ್ಕೆ ಶುರು ಮಾಡೋದು. ಆದರೂ ಕೂಡ ನಮ್ಮ ಹೋರಾಟವನ್ನು ಕೈ ಬಿಡಲಿಲ್ಲ. ಮತ್ತೆ ಬೆಳಗ್ಗೆ ಅಣ್ಣವ್ರ ಮನೇಲಿ ಮಾರ್ನಿಂಗ್ ಟಿಫನ್ಗೆ ಹೋಗ್ತಾಯಿದ್ದೋ, ತಿರ್ಗಿ ಅಲ್ಲೇ ಕೂತ್ಕೊಂಡು ಅಣ್ಣ ಇವತ್ತೇನಾದ್ರು ಫೋನ್ ಬಂತಾ, ಏನು ವಿಷಯ ಆಯಿತು, ಏನು ಚರ್ಚೆ ಆಗ್ತಾಯಿದೆ, ನಾವು ಕಾರ್ಯಕಾರಿ ಸಮಿತಿ ಸದಸ್ಯರಾಗಿದ್ದು, ವಾಣಿಜ್ಯ ಮಂಡಳಿಯ ಎಲ್ಲರನ್ನೂ ಕರಿಬೇಕಾಗಿತ್ತು, ಅಲ್ಲಿ ಕೂತ್ಕೊಂಡು ಡಿಸ್ಕಷನ್ ಮಾಡಬೇಕಾಯಿತು, ತಿರ್ಗಿ ಅಲ್ಲಿಂದ ಅಣ್ಣವ್ರ ಮನೆಗೆ ಬಂದು ವಿಷಯಗಳನ್ನ ತಿಳಿಸ್ಬೇಕಾಯಿತು. ಅಣ್ಣವ್ರ ಮನೆ ರವಿಚಂದ್ರನು ಕೂಡ ತುಂಬ ನಮ್ಮ ಜೊತೆ ಕ್ಲೋಸ್ ಆಗಿದ್ರು, ಅವ್ರಿಗೂ ಒಂದು ವಿಷಯ ಮುಟ್ಟಿಸ್ಬೇಕಾಯಿತು. ಸೊ ಈ ಒಂದು ಸಂದರ್ಭದಲ್ಲಿ ಮತ್ತೆ ಆ 3 ವಾರದಕ್ಕೆ ಒಂದು ಕಂಟಕ ಶುರು ಮಾಡಿದ್ರು. 3 ವಾರನೂ ಕೂಡ ಹೊಡಿಬೇಕು ಹೆಂಗಾರು ಮಾಡಿ ಅನ್ನೋದು ಇವ್ರದ್ದು ಎಲ್ಲರದು ಪ್ಲ್ಯಾನ್ ಕ್ರಿಯೇಟ್ ಮಾಡಿದ್ರು. ನಾವು ನಡೀತಾ ಇದ್ರೆ ನಮ್ಮ ಹಿಂದೆ ಒಬ್ಬ ಶತ್ರು ಇದ್ದಾನೆ ಅನ್ನೋದು ನಮಗೆ ಗೊತ್ತಾಗ್ದಿರಂಗೆ ಒಂದು ಕ್ರಿಯೇಟ್ ಮಾಡ್ಕೊಂಡು ಒಂದು ಗುಂಪು ಹೋಯ್ತು. ಯಾವ ಗುಂಪು ಅಂತ ಇವತ್ತವರೆಗೂ ಅದು ಗೊತ್ತಾಗಲೇ ಇಲ್ಲ. ಬಟ್ ಆದರೂ ಕೂಡ ನಮ್ಮಲ್ಲಿ ಕೆಲವರು ಇದಕ್ಕೆ ಸಾಥ್ ಕೊಟ್ಟರು, 3 ವಾರ ಹೊಡಿಬೇಕು, ಏನಾರು ಮಾಡಿ ಈ 3 ವಾರ ಬಿಟ್ಟು ಬರೋದನ್ನ ಹೆಂಗಾರು ತಡಿಬೇಕು ಅಂತ. ತಿರ್ಗಾ ನಾವು ಒಂದು ಸ್ಟ್ರೈಕ್ ಸ್ಟಾರ್ಟ್ ಮಾಡಬೇಕು, ಅಣ್ಣವ್ರ ನೇತೃತ್ವದಲ್ಲಿ ಮತ್ತೆ ವಿಧಾನಸೌಧ ಮುತ್ತಿಗೆ ಹಾಕಬೇಕು ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ನಾವು ಅಂತೇಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಎಂಥ ಜನ, ಯಾವ ಜನಗಳು ಎಲ್ಲ ಕಡೆ ಬಂದ್ಬಿಡ್ತಾರೆ. ಒಂದೇ ಒಂದು ಮೆಸೇಜ್ ಕೊಟ್ಟರೆ ಸಾಕು ಅಣ್ಣವರು ಲಕ್ಷಾಂತರ ಸಾವಿರಾರು ಜನಗಳು, ಅಣ್ಣ ನಿಮ್ಗೆ ಏನು ಮಾಡ್ಬೇಕು ಹೇಳಿ, ನಾವು ರೆಡಿ, ನಾವು ರೆಡಿ ಅಂತ. ಇವ್ರು ಯಾರನ್ನೂ ಸೇರಿಸ್ಬಿಡಿ, ಪಬ್ಲಿಕ್ ಬೇಡ, ಇದು ನಮ್ಮ ಇಂಡಸ್ಟ್ರಿ ಇಶ್ಯೂ, ನಾವು ಮಾತಾಡ್ಕೊಳ್ಳೋಣ, ನಾವು ಸರ್ಕಾರದಲ್ಲಿ ಮೀಟಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಣ್ಣವರು ಅವತ್ತು ವಿಧಾನಸೌಧ ಇವತ್ತೇನು ಎಂಟ್ರೆನ್ಸ್ ಇದೆ, ಬ್ಯಾಕ್ ಎಂಟ್ರೆನ್ಸ್ಗೆ ನಾವು ವಾಣಿಜ್ಯ ಮಂಡಳಿಯಿಂದ ಒಂದು ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ಟ್ಯಾಬ್ಲರ್ ಸುಮಾರು ಕಲಾವಿದರೆಲ್ಲ ಒಂದು ಕಡೆ, ಇನ್ನೊಂದು ಕಡೆ CM ಅವರು ಡೈರೆಕ್ಟಾಗಿ ನಾವು ಮೀಟ್ ಮಾಡಲೇಬೇಕು, ಅವತ್ತು ನಾವು ಒಂದು ಡಿಸಿಷನ್ ತಗೊಳ್ಳೇಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಆ ಕಾರ್ಯಕ್ರಮಕ್ಕೆ ಸುಮಾರು ಕಲಾವಿದರುಗಳು ಸಾಥ್ ಕೊಟ್ಟರು, ಡೈರೆಕ್ಟರ್ಸ್ ಸಾಥ್ ಕೊಟ್ಟರು, ಕ್ಯಾಮ್ರಾಮ್ಯಾನ್ಗಳು ಕೊಟ್ಟರು, ಒಕ್ಕೂಟ ಇತ್ತು. ಅವತ್ತು ಒಕ್ಕೂಟ ಸ್ಟ್ರೈಕ್ ಅಂದರೆ ಒಂದು 4,000 ಜನ ಒಕ್ಕೂಟದಿಂದ ಬರೋರು, ನಾವು ನಿರ್ಮಾಪಕರು ರೆಡಿ ಇದ್ದು. ಸೊ ಆರ್ಗನೈಸ್ ಆಗಿ ಹೆಂಗೆ ಮಾಡಬೇಕು, ಅಥವಾ ಯಾವುದೇ ಥರ ವಿಧಾನಸೌಧ ಮುಂದೆ ಬರೋದಕ್ಕೆ ಸರ್ಕಾರ ಬಿಡ್ತಿರಲಿಲ್ಲ, ಪೊಲೀಸ್ ಪರ್ಮಿಷನ್ ಕೊಡ್ತಿರ್ಲಿಲ್ಲ. ಆದರೂ ಕೂಡ ನಾವು ಹೋಗಲೇಬೇಕು, ಯಾಕಂದರೆ ಚಾಳುಕ್ಯ ಸರ್ಕಲಿಂದ ಮುಂದೆ ಹೋದರೆ ಪೊಲೀಸ್ ತಡೀತಾರೆ. ಸೊ ಈ ಕಡೆಯಿಂದ KR circle ಕಡೆಯಿಂದ ಹೋದರೆ ಪೊಲೀಸ್ ತಡೀತಾರೆ. ಅವ್ರಿಗೆ ಪರ್ಮಿಷನ್ ನೀವು ಕೊಡಲೇಬೇಕು, ಇಲ್ಲಾಂದರೆ ನಾವು ಎಲ್ಲರೂ ಏನಾದರೂ ಮುಂದಿಂದು ಏನಾಗುತ್ತೋ ನೀವೇ ಅದಕ್ಕೆ ನೇರ ಹೊಣೆ ಆಗ್ತೀರಾ ಅಂತ ಹೇಳೋದಕ್ಕೆ ವಿಧಾನಸೌಧ ಬ್ಯಾಕ್ ಸೈಡು ನಾವೆಲ್ಲರೂ ಒಂದೊಂದು ವೆಹಿಕಲಲ್ಲಿ ಮೂಮೆಂಟ್ ತೊಗೊಳ್ಳೋಣ, ಇದು ನಡ್ಕೊಂಡೋದ್ರೆ ಜನಗಳು ಜಾಸ್ತಿ ಆಗುತ್ತೆ, ವಿಧಾನಸೌಧ ಮುಂದೆ ನಾವು ಮಾಡಬಾರ್ದು ಅನ್ನೋದು ಅಣ್ಣವ್ರಿಗೆ ಯಾವಾಗಲೂ ಶಿಸ್ತು. ಅವ್ರಿಗೆ ಒಂದು ಯಾವುದೇ ಕೆಲಸ ಮಾಡಬೇಕು ಅಂದರೂ ಯಾವುದೇ ಅನೈತಿಕವಾದಂಥ ಮತ್ತು ಯಾವುದೇ ಥರವಾದಂಥ ಕಳ್ತನ ಆಗಬಾರ್ದು, ಪಿಕ್ ಪ್ಯಾಕೆಟ್ಸ್ ಅವ್ರು ಇರ್ಬೋದು, ಯಾಕೆ ಇನ್ನೊಬ್ರಿಗೆ ತೊಂದರೆ ಮಾಡಬಾರ್ದು, ಈ ಥರ ಒಂದು ಮುನ್ನೆಚ್ಚರಿಕೆಯನ್ನು ಅವ್ರು ಭಾಳ ತಗೋತಾಯಿದ್ರು. ತಗೊಂಡು ಅವೆಲ್ಲವನ್ನು ಪ್ರಿಪ್ರೇಷನ್ ಮಾಡಿಕೊಂಡು ನಾವು ವಿಧಾನಸೌಧದ ಮುಂದೆ ಹಿಂಭಾಗದಲ್ಲಿ ಯಾರೂ ತಡೆಯೋಕ್ಕಾಗಲಿಲ್ಲ. ಯಾಕಂದರೆ ಅಣ್ಣವ್ರಿಗೆ ಅಷ್ಟೊಂದು ಶಕ್ತಿ ಇತ್ತು. ಆ ಒಂದು ಪವರ್ ನಾನು ಇವತ್ತವರೆಗೂ ಯಾರಲ್ಲೂ ನೋಡಿಲ್ಲ ನಾನು. ಆ ಥರ ಒಂದು ಶಕ್ತಿಯನ್ನು ನಾವು ಒಂದು ಕರ್ಕೊಂಡು ಮುಂದಾಳತ್ವದಲ್ಲಿ ಹೋದಾಗ ಚಾಲುಕ್ಯ ಸರ್ಕಲ್ ಯಾರು ಏನು ಮಾಡಲಿಲ್ಲ, ಬಿಟ್ಟೇ ಬಿಟ್ಟರು. ಅವರು ಸರ್ಕಾರದವ್ರು ಹೇಳ್ಬಿಟ್ರೆ ಬರಲಿ ಬಿಡಿ, ನಾವು ಮಾತಾಡ್ತೀವಿ, ಏನು ತೊಂದರೆ ಇಲ್ಲ ಅಂತ. ನಾವು ಇದೇ ಇವತ್ತೇನು ವಿಧಾನಸೌಧ ಈ ಬ್ಯಾಕ್ ಸೈಡ್ ಗೇಟಲ್ಲಿ ಆ ಸರ್ಕಲ್ ಏನಿದೆ, ಆ ಇಡೀ ಸರ್ಕಲಲ್ಲಿ ಒಂದು ಜಮಾವಣೆ ಮಾಡಿಕೊಂಡು ನಾವು CM ಬರೋದಕ್ಕೋಸ್ಕರ ಕಾಯ್ಕೊಂಡು ನಿಂತಿದ್ದು. ಇಡೀ ಕ್ಯಾಬಿನೆಟ್ ಬರ್ತೀವಿ ಅಂತ ಹೇಳಿದರು, ಎಲ್ಲರೂ ಬರೋಕ್ಕೆ ಶುರು ಆದರು. ಹೆಂಗೆ ಅಲ್ಲಿ ಸಡನ್ನಾಗಿ ಯಾರು ಯಾವ ಗುಂಪಿಂದ ಹೆಂಗೆ ಸೇರಿದ್ರು ಜನ ಗೊತ್ತಿಲ್ಲ. ಕರೆಕ್ಟಾಗಿ CM ಬರೋ ಹೊತ್ತಿಗೆ ಕರೆಕ್ಟಾಗಿ ಚಪ್ಪಲಿಗಳು ಎಸೆಯೋಕ್ಕೆ ಶುರು ಮಾಡಿಬಿಟ್ರು. ಯಾರ ಬೇಕಾಗಿಲ್ದಿರೋರಿಗೆ ದುಡ್ಡು ಕೊಟ್ಟು ಹೆಂಗಾರ ಮಾಡಿ 3 ವಾರದ್ದು ಅನೌನ್ಸ್ಮೆಂಟ್ ಆಗ್ಬಿಟ್ರೆ ನಾವು ಇಡೀ ಉದ್ಯಮ ಹಾಳಾಗ್ಬಿಡುತ್ತೆ ಅಂತೇಳಿ ಎಲ್ಲಿಂದ ಮಾಫಿಯಾಗಳು ಶುರು ಮಾಡಿದ್ರು, ಯಾರ್ಯಾರನ್ನ ಜನಗಳು ಕಳಿಸೋರೋ ಗೊತ್ತಿಲ್ಲ.
ಎಲ್ಲ ಚಪ್ಪಲಿಗಳೆಲ್ಲ ಹೆಂಗೆ ಎಷ್ಟು ಅಂತಂದರೆ ದಿಕ್ಕಾಪಾಲಾಗಿ ಓಡಬೇಕನ್ನೋ ಒಂದು ಪರಿಸ್ಥಿತಿ ಬಂದರೂ ಕೂಡ ಯಾರು ಕೂಡ ಹೆದರದೆ ಚಪ್ಪಲಿ ಹೊಡಿತಾರ ಹೊಡಿದ್ರೆ ಹೊಡೆಸ್ಕೊತೀವಿ, ಆದರೂ ನಾವು ಇದು ಮಾಡಬೇಕು ಅನ್ನೋದು ಒಂದು ಆ ಹೋರಾಟದ ಕಿಚ್ಚನ್ನ ನಾವೆಲ್ಲ ನಿಂತ್ಕೊಂಡು ಹಿಂದೆ ಮುಂದೆ ನೋಡ್ತಾ ಇದ್ದೀವಿ. ಏನು ಸಖತ್ತಾಗ ಅದು ಎಲ್ಲಿಂದ ಮೂಟೆಗಟ್ಟಲೆ ತಂದ್ರೋ ಗೊತ್ತಿಲ್ಲ. ಆ ರೇಂಜಲ್ಲಿ ಎಲ್ಲರಿಗೂ ಅಣ್ಣವ್ರ ಮುಂದೆ ಆ ಕಡೆಗೆ ಈ ಕಡೆಗೆ ಎಲ್ಲ ಕವರ್ ಮಾಡ್ಕೊಂಡು ನಾವು ಅಣ್ಣವ್ರಿಗೆ ಬೀಳಬಾರ್ದು ಯಾವುದೇ ಕಾರಣಕ್ಕೂ ಅಂತ. ಸೊ ಚಪ್ಪಲಿಗಳನ್ನ ಎಸ್ದು ಆವಾಗ ಪೊಲೀಸರು ಇಮ್ಮಿಡಿಯೇಟಾಗಿ ನೀವು 1 ಅವರ್ಲಿ ಎಲ್ಲ ಖಾಲಿ ಮಾಡಿ, ಏನಿದ್ರು ಸಪ್ರೇಟ್ ಮೀಟಿಂಗ್ ಮಾಡ್ತೀವಿ ಸಾಯಂಕಾಲ ನಿಮ್ಮ ಜೊತೆ ಅಂತ ಹೇಳ್ಬಿಟ್ಟು CM ಅವ್ರು ಒಂದು ಮಾತು ಮಾತಾಡ್ಬಿಟ್ಟು ಹೊಟ್ಟೋಗ್ಬಿಟ್ರು. ಸಾಯಂಕಾಲ ಸಪ್ರೇಟಾಗಿ ಡಾಕ್ಟರ್ ರಾಜ್ಕುಮಾರು, ಪಾರ್ವತಮ್ಮ ರಾಜ್ಕುಮಾರ್ ಅವರು ಮತ್ತು ಇನ್ನು ಕೆಲವರೆಲ್ಲರೂ ವಿಧಾನಸೌಧದಲ್ಲಿ ಸಾಯಂಕಾಲ ಮೀಟಿಂಗ್ ಮಾಡಿ, ಇಲ್ಲ ಇಲ್ಲ ನಾನು 3 ವಾರದ ನೀವು ಮಾಡಿಕೊಡಲೇಬೇಕು, ಇಲ್ಲ ಅಂದರೆ ನಾನು ಉಪವಾಸ ಸತ್ಯಾಗ್ರಹ ಕೂತ್ಕೋತೀನಿ ಒಂದು ಮಾತು ಕೂಡ ಅವತ್ತು ಕೇಳಿಬಂತು. ಸೊ ಯಾವಾಗ ಚಪ್ಪಲಿಲಿ ಹೊಡೆಯೋಕ್ಕೆ ಶುರು ಆಗೋದ್ರು ಆವಾಗ ನಮಗೊಂಚೂರು ನಾವು ರೂಟ್ಗಳು ಏನು ನಾವು ಮಾಡ್ತಾಯಿದ್ದೀವಿ ಹೋರಾಟ ಅದನ್ನು ತಪ್ಪಿಸ್ತಾ ಇದ್ದಾರೆ, ಇದು ಹೆಂಗಾರು ಮಾಡಿ ಇದನ್ನು ಹೊಡೆಯೋದಕ್ಕೆ ಇವರೆಲ್ಲ ಮಾಡ್ತಾಯಿದ್ದಾರೆ ಅಂತ ಸರ್ಕಾರದ ಮಟ್ಟದಲ್ಲೂ ಕೂಡ ಪ್ರೆಷರ್ ಬಂತು. ಅಯ್ಯೋ 3 ವಾರದ ಮಾಡೋಕ್ಕಾಗಲ್ಲ, ಇದು ನಮಗೆ ಕಾನೂನಿಗೆ ಅಡ್ಡ ಬರುತ್ತೆ, ಏನು ಮಾಡೋದು ಅನ್ನೋದಾಗ ರಾಜ್ಕುಮಾರ್ ಅವರು ತುಂಬ ಅದಕ್ಕೆ ಭಾಳ ಬೇಜಾರುಪಟ್ಟರು. ಬೇಜಾರುಪಟ್ಟು ಇಲ್ಲೆಲ್ಲ ನೀವು ಇನ್ಮೇಲೆ ಏನು ನೀವು ಡಿಶ್ ಅಂತ ಹೊಡಿ, ಯಾಕಂದ್ರೆ ಅವ್ರಿಗೆ ಚಪ್ಪಲಿ ಹೊಡೆದಿದ್ದು ಆ ಒಂದು ಕಾರಣ ಅವ್ರ ಮನೆಯವ್ರಿಗೆ ಭಾಳ ಬೇಜಾರಾಯಿತು. ಇಡೀ ಮನೆಯಲ್ಲೇ ಒಂದು ಆ ಒಂದು ಕೆಟ್ಟ ಗಳಿಗೆನ ಅವರು ಮರೆಯೋದಕ್ಕೆ ಆಗಲೇ ಇಲ್ಲ. ಸೊ ಸರ್ಕಾರದ ಮಟ್ಟದಲ್ಲಿ ತಿರ್ಗಾ ಹೋದಾಗ ತಿರ್ಗಾ 3 ವಾರದಿಂದ ಇನ್ನೂ ಕೆಳಗಿಳಿಸಿ ಅನ್ನೋ ಒಂದು ಪಾಯಿಂಟ್ ಬಂದಾಗ ಫೈನಲಾಗಿ ಡಿಸಿಷನ್ಸ್ ಬಂದಿದ್ದು ಥಿಯೇಟರ್ ರಿಸ್ಟ್ರಿಕ್ಷನ್ಸ್ ಮಾಡ್ತೀವಿ ಅಂತ ಬಾಂಬೆಯಿಂದ ಮತ್ತು ಆಂಧ್ರದಿಂದ ಮತ್ತು ನಮ್ಮ ಸೌತ್, ನಮ್ಮ ಚೆನ್ನೈ, ಇದು ನಮ್ಮ ತಮಿಳ್ನಾಡಿಂದ ಒಂದು ಪ್ರಪೋಸಲ್ ಬಂತು. ನಾವು ಇಡೀ ಸ್ಟೇಟಲ್ಲಿ 10 ಥಿಯೇಟ್ರ್ ರಿಲೀಸ್ ಮಾಡ್ತೀವಿ, 10 ಥಿಯೇಟ್ರ್ ಮೇಲೆ ರಿಲೀಸ್ ಮಾಡಲ್ಲ ಅನ್ನೋ ಒಂದು ಪಾಯಿಂಟ್ 9 10 ಆಟ ಒಂದು proposal Karnataka film chamber of ಕಾಮರ್ಸ್ಗೆ ತೊಗೊಂಬಂದರು. ಅಂಬರೀಷ್ ಅವರ ಒಂದು ಮುಂದಾಳತ್ವದಲ್ಲಿ ಮತ್ತು ಇನ್ನೂ ಒಂದಷ್ಟು ಕಲಾವಿದರುಗಳೆಲ್ಲ ಅವ್ರ ಕಡೆ ಸೇರಿಕೊಂಡಿರು, ಇನ್ನೊಂದಷ್ಟು ಜನ ಸೇರಿ ತಂದಾಗ ರಾಜ್ಕುಮಾರ್ ಅವರು ಟೋಟಲಾಗಿ ಈ ಹೋರಾಟದಿಂದ ಒಂದು ಟೋಟ್ಲಾಗಿ ಅವರು ಬರಲಿಲ್ಲ, ಅಮ್ಮ ಅಲ್ಲಿಂದ ಎಂಟ್ರಿ ಆದರು, ಅಣ್ಣವರು ಆ ಹೋರಾಟದಲ್ಲಿ ಎಂಟ್ರಿ ಆಗಲೇ ಇಲ್ಲ. ಅದೇ ಲಾಸ್ಟ್ ಅವರು ನಮ್ಮ ಹೋರಾಟಕ್ಕೆ ಈ ಒಂದು ವಿಷಯದಲ್ಲಿ ಬಂದಿದ್ದು. ಯಾಕೆ ಅಂತಂದರೆ ಅವ್ರಿಗೆ ಅಷ್ಟೊಂದು ನೋವಾಗಾಯಿತು. ಸರ್ಕಾರ ಮಾಡ್ತೀವಿ ಅಂದರೂ ಕೂಡ ಮಾಡೋದಕ್ಕೆ ಬಿಡಲಿಲ್ವಲ್ಲ, ಆ ಒಂದು ನೋವು ಅವರಿಗೆ ಕೊನೆಯವರೆಗೂ ಅವ್ರ ಜೊತೆಲಿ ಕಾಡ್ತಾಯಿತ್ತು. ಸರಿ, ಏನೋ ಒಂದು ಮಾಡಿ ಈ ಒಂದು ಹೋರಾಟವನ್ನು ಹಿಂಗೆ ಮಾಡಿದ್ರಲ್ಲ ಅಂದಾಗ ನಮ್ಮ ಜೊತೇಲಿದ್ದವರೆ, ನಮ್ಮ ಜೊತೆಲೇ ಇದ್ದಂಥ ನಮ್ಮ ಹಿತಾಸಕ್ತಿಗಳೇ ನಮ್ಮ ಜೊತೆ ಇದ್ಕೊಂಡು ಕನ್ನಡವನ್ನು ಬಲಿ ಕೊಡೋಕೆ ರೆಡಿಯಾದಾಗ ನನಗೇನಕ್ಕೆ ಬೇಕು, ಯಾಕೆ ಬೇಕು ಇದು, ಬೇಡ, ನೀವು ಯಾರು ಮಾಡ್ಕೊಳ್ಳಿ, ಮುಂದಾತಳ ತೊಗೊಂಡು ಮಾಡ್ಕೊಳ್ಳಿ, ನೀವು ನನ್ನನ್ನು ಬಿಟ್ಬಿಡಿ ಅನ್ನೋ ಒಂದು ಪಾಯಿಂಟು. ಅವ್ರ ಮನೆಗೆ ಅಲ್ಲಿಂದ ಸ್ವಲ್ಪ ನಾವು ಮನೆಗೆ ಹೋಗೋದು ಕೂಡ ಕಮ್ಮಿ ಆಯಿತು, ಮಾತಾಡೋದು ಕಮ್ಮಿ ಆಯಿತು. ಆದರೂ ಕೂಡ ಈ ಹೋರಾಟವನ್ನು ಬಿಡಬಾರ್ದು, ನಮ್ಮ ತನವನ್ನು ನಾವು ಹೆಂಗೆ ಕಾಪಾಡಬೇಕು ಅನ್ನೋದು ನಮ್ಮೆಲ್ಲ ನಿರ್ಮಾಪಕರುಗಳು ಕಾಡ್ತಾಯಿತ್ತು. ವಾಣಿಜ್ಯ ಮಂಡಳಿಲಿ ಕೂತ್ಕೊಂಡಾಗ ಒಂದು ಸಜೆಷನ್ ಅದೇ, 9 ಥಿಯೇಟ್ರಿಗೆ ಬರ್ತೀವಿ ನಾವು, 9 ಥಿಯೇಟ್ರ್ ಮೇಲೆ ಇನ್ನೆಲ್ಲೂ ಬರಲ್ಲ, ದಯವಿಟ್ಟು ಇದಕ್ಕೊಂದು ಒಡಂಬಡಿಕೆ ಮಾಡಿಕೊಡಿ, ಸರ್ಕಾರಕ್ಕೆ ತಿಳಿಸಿ, ಅಣ್ಣವ್ರಿಗೆ ತಿಳಿಸಿ ಅನ್ನೋ ಪಾಯಿಂಟ್ ಬಂದಾಗ ಸಿರ್ಗ ಅಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಅವರು ಇನ್ನೂ ಹಲವಾರು ಜನ ಕೂತ್ಕೊಂಡು ಇಲ್ಲ ಏನೋ ಮಾಡಿ ಇದನ್ನು ಇಲ್ಲಿಗೆ ಕ್ಲೋಸ್ ಮಾಡಿ, ಇದನ್ನು ಬೆಳೆಸೋದು ಬೇಡ, ಅವ್ರು ಈಗ ಅವರೇ ಇಳಿದು ಬಂದಿದ್ದಾರೆ, ಇನ್ನು ತಿರ್ಗಾ ಅದಕ್ಕೆ ಬಿಟ್ಟರು ಕೂಡ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದಾಗ ಫಸ್ಟ್ ಸ್ಟಾರ್ಟಿಂಗ್ ನಾವು ಆವಾಗ 9 ಚಿತ್ರಮಂದಿರ, 9 ಸ್ಕ್ರೀನ್, ಅವ್ರು ಇಡೀ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೆ ಹಾಕೋಬೋದು, 9 ಅಷ್ಟೇ. ಅದ್ರ ಮೇಲೆ ಅವರು ಬರಲ್ಲ ಅಂತೇಳಿ ಎಲ್ಲರೂ ಒಡಂಬಡಿಕೆ ಮಾಡ್ಕೊಂಡು ಎಲ್ಲರೂ ಸೈನ್ ಮಾಡಿ ಎಲ್ಲರೂ ಒಂದು ಪ್ರೀತಿ ವಿಶ್ವಾಸದಲ್ಲಿ ಹೋಗಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಮೇಲೆ ಸುಮಾರು ಆ ಒಂದು 1.5-2 ವರ್ಷ ಈ ಒಂದು ಪದ್ಧತಿ ಪರ್ಫೆಕ್ಟಾಗಿ ನಡ್ಕೊಂಡು ಹೋಗ್ತಾಯಿತ್ತು. ಆ ನಡ್ಕೊಂಡು ಹೋಗ್ತಾ ಇರೋ ಸಂದರ್ಭದಲ್ಲಿ ಮತ್ತೆ ಈ ವಿಷಯವನ್ನು ಪ್ರಸ್ತಾಪ ತಿರ್ಗಾ ಶುರು ಮಾಡಿದ್ರು. 9 ಸಾಲಲ್ಲ, 9 ಬೇಡ, 9ರಿಂದ ಇನ್ನೂ ಒಂದು ಸ್ವಲ್ಪ ರೈಸ್ ಮಾಡಬೇಕು, ಈಗ ಮಲ್ಟಿಪ್ಲೆಕ್ಸ್ಗಳು ಬರ್ತಾಯಿದೆ, ಮಲ್ಟಿಪ್ಲೆಕ್ಸ್ಗಳು ಆ ಸ್ಕ್ರೀನ್ಸ್ನ ರೈಸ್ ಮಾಡಬೇಕು ಅಂತ ಹೇಳಿ ಮತ್ತೆ ಒತ್ತಡಗಳನ್ನ ತಗೊಂಬಂದು ವಾಣಿಜ್ಯ ಮಂಡಳಿಲಿ, ಯಾಕೆಂದರೆ ಡಿಸ್ಟ್ರಿಬ್ಯೂಟ್ರುಗಳೆಲ್ಲ ನಮ್ಮವರೇ, ಕರ್ನಾಟಕದವರೇ ಡಿಸ್ಟ್ರಿಬ್ಯೂಟರ್ಸ್ಗಳು. ಹಣ ಸಾಲಲ್ಲ, ಇಷ್ಟು ದುಡ್ಡು ಕೊಡಲಿಲ್ಲ, ಜಾಸ್ತಿ ಕೊಟ್ಟು ದುಡ್ಡು ತಂದ್ಬಿಟ್ಟು ದಯವಿಟ್ಟು ಈ ಪಿಕ್ಚರ್ಗೋಸ್ಕರ ಒಂದು 2 ಸ್ಕ್ರೀನ್ ರೈಸ್ ಮಾಡಿಕೊಡಿ, 3 ಸ್ಕ್ರೀನ್ ರೈಸ್ ಮಾಡಿಕೊಡಿ ಅಂತ ಶುರು ಮಾಡಿ ಅದು ಒಂದು 14 ಚಿತ್ರಮಂದಿರಗಳು ಅನ್ನೋದು ಒಂದು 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 ಕಾಲಘಟ್ಟದವರೆಗೆ 14 ಚಿತ್ರಮಂದಿರ, ಒಂದು ಮಲ್ಟಿಪ್ಲೆಕ್ಸ್ ಏನಾದ್ರು ಎಕ್ಸ್ಟ್ರಾ ಆದರೆ ಮತ್ತೆ ಒಂದು ಸ್ಕ್ರೀನ್ ಎಕ್ಸ್ಟ್ರಾ ಅನ್ನೋ ಒಂದು ಪಾಲಿಸಿ ಅನ್ನ ತಂದಾಗ ಅವತ್ತು ಬಸಂತ್ ಕುಮಾರ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿದ್ದರು, ನಾನು ಕಾರ್ಯದರ್ಶಿಯಾಗಿದ್ದೆ, ಕೆ ಮಂಜು ಅವರು ಉಪಾಧ್ಯಕ್ಷರಾಗಿದ್ದರು. ಉಪಾಧ್ಯಕ್ಷರಾದಾಗ ಈ ಒಂದು ವಿಷಯಗಳನ್ನ ಪ್ರಸ್ತಾಪ ಮಾಡಿಕೊಂಡು ಅವತ್ತಿನ ಒಡಂಬಡಿಕೆ ಮಾಡ್ಕೊಂಡು ಹೋಗ್ತಾ ಇರೋದನ್ನ ಬ್ರೇಕ್ ಮಾಡೋದಕ್ಕೆ ಈ ಕಾರ್ಪೊರೇಟ್ ಕಂಪ್ನಿಗಳು ಅವರು ಇವರೆಲ್ಲ ನಮ್ಮ ರಾಜ್ಯಕ್ಕೆ ಎಂಟ್ರಿ ಆಯಿತು. ಆವಾಗ ನಮಗೂ ಗೊತ್ತಿರಲಿಲ್ಲ, ನಮ್ಮ ವಾಣಿಜ್ಯ ಮಂಡಳಿ ಮೇಲೆ CCI case ಹಾಕಿದ್ರು. CCI competition commission of India case ಹಾಕಿದಾಗಲೇ ಗೊತ್ತಾಯಿತು ನಮಗೂ ಈ ಥರ ಒಂದು ಕಾನೂನಿದೆ, ನೀವು ಯಾವುದೇ ಪರಭಾಷೆಗಳನ್ನ ತಡೆಯೋಕ್ಕಾಗಲ್ಲ, ಅವ್ರ ಇಷ್ಟ ಬಂದಂಗೆ ನೀವು ಬಿಟ್ಬಿಡ್ಬೇಕು, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ, ವ್ಯಾಪಾರ ಮಾಡೋನುಂಟು ಮಾಡಿಸ್ಕೊಳ್ಳೋರುಂಟು, ಈ ಥರ ಒಂದು ಕಾನೂನು ಬಂದು ವಾಣಿಜ್ಯ ಮಂಡಳಿ ಮೇಲೆ ಕೇಸ್ ಹಾಕಿ ವಾಣಿಜ್ಯ ಮಂಡಳಿ ಕೂಡ ಲಕ್ಷಾಂತರ ರೂಪಾಯಿ ದುಡ್ಡನ್ನ CCI ಕಟ್ಟಿ ನನ್ನ ಮೇಲೆ ಇವತ್ತು ಕೇಸ್ ನಡೀತಾ ಇದೆ. ಅದೇ ರೀತಿ ಕೆ ಮಂಜೂರ್ ಮೇಲೆ ಕೇಸ್ ನಡೀತಾ ಇದೆ. ಸೊ ಈಗ ಏನಕ್ಕೆ ಅಂತಂದರೆ ನಾವು ಇನ್ಕಮ್ ಟ್ಯಾಕ್ಸ್ ಕೊಟ್ಟಿಲ್ಲ ಅನ್ನೋದಕ್ಕೋಸ್ಕರ ಒಂದು ಕೇಸ್ ನಡೀತಾ ಇದೆ. ಸೊ ಆ ಟೈಮಲ್ಲಿ ನಾವು ಪಿಕ್ಚರ್ ಮಾಡಿದ್ದು ಲಾಸ್ ಆಗಿತ್ತು, ಇನ್ಕಮ್ ಟ್ಯಾಕ್ಸ್ ಮಾಡೋದು ಲೇಟ್ ಆಯಿತು, ಒಂದು 5-6 ದಿವಸ ಲೇಟ್ಗೆ ಇವತ್ತು ಲಕ್ಷಾಂತರ ರೂಪಾಯಿ ಕೇಸ್ ಹಾಕ್ಕೊಂಡಿದ್ದಾರೆ. ಸೊ ಈಗ ಕಾರ್ಪೊರೇಟು ಮತ್ತು ನಮ್ಮ ಕಾನೂನಿಗೆ ನಾವು ಎಲ್ಲರೂ ಬೆಲೆ ಕೊಡಲೇಬೇಕು. ಸೊ ಅವತ್ತು ಮತ್ತೆ ಈ 14 ಸ್ಕ್ರೀನ್ ಅನ್ನೋದೆಲ್ಲ ಟೋಟ್ಲಾಗಿ ಹೋಗೇ ಹೊರ್ಟೋಯ್ತು. ಸೊ ಈಗ ಯಾರು ಎಷ್ಟು ಬೇಕಾದ್ರೂ 100 ಬೇಕಾದ್ರೆ ಹಾಕ್ಕೊಳ್ಳಿ, 200 ಬೇಕಾದ್ರೆ ಹಾಕ್ಕೊಳ್ಳಿ, 500 ಬೇಕಾದ್ರೆ ಹಾಕ್ಕೊಳ್ಳಿ, 2000 ರೂಪಾಯಿ ಟಿಕೆಟ್ ರೇಟಾರು ಮಾಡ್ಬೋದು, 5000 ರೂಪಾಯಿ ಟಿಕೆಟ್ ರೇಟ್ ಅದು ಓನ್ಲಿ ಕರ್ನಾಟಕದಲ್ಲಿ ಇವತ್ತು ಅದೊಂದು ಮಾತ್ರ ನಡೀತಾ ಇದೆ. ಯಾಕೆ ಅಂತಂದರೆ ಆಂಧ್ರದಲ್ಲಿ 200 ರೂಪಾಯಿ ಟಿಕೆಟ್ ಮೇಲೆ 200 ರೂಪಾಯಿ ಇಲ್ಲ, ತಮಿಳ್ನಾಡಲ್ಲಿ 150 ರೂಪಾಯಿ. ನೀವು ಯಾವುದೇ ಮಲ್ಟಿಪ್ಲೆಕ್ಸ್ ಮಾಡಿದ್ರು ಫಸ್ಟ್ ರೋ ಒಂದು 25 ರೂಪಾಯಿಗೋ 15 ರೂಪಾಯಿಗೋ ಒಂದು ಟಿಕೆಟ್ ರೇಟ್ನ ಇಡಲೇಬೇಕು ಅನ್ನೋದು ಇದೇ ಇದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಅದು ದೌರ್ಭಾಗ್ಯ, ಅದು ಕೂಡ ನಮ್ಮ ಕೈಲೇ ಮಾಡೋಕ್ಕಾಗಲಿಲ್ಲ. ಅದು ಸರ್ಕಾರ ಮುಂದೆ ಬಂತು, ಹೆಂಗಾರು ಮಾಡಿ ಕ್ಯಾಪಿಂಗ್ ಹಾಕಬೇಕು, ನಮ್ಮ ಜನಗಳಿಗೆ ತೊಂದರೆ ಆಗಬಾರ್ದು, ಟಿಕೆಟ್ ರೇಟಲ್ಲಿ ಯಾವುದೇ ರೀತಿ ಜಾಸ್ತಿ ಆಗಬಾರ್ದು, ಅವ್ರು ಒಂದೇ ಸಿನಿಮಾ ನೋಡ್ಬಿಟ್ಟು ಮತ್ತೆ ಯಾಕಂದ್ರೆ ಸಂಬಳ ಒಂದು 10,000 ರೂಪಾಯಿ ಅಂದರೆ ಒಂದು ಸಿನಿಮಾ ಕಳ್ಕೊಂಡ್ರೆ ಮತ್ತೆ ಇನ್ನೊಂದು ಸಿನಿಮಾ ನೋಡೋಕೆ ಅವ್ರ ಹತ್ರ ದುಡ್ಡಿರಲ್ಲ. ಸೊ ಅದಕ್ಕೂ ಒಂದು ಕ್ಯಾಪಿಂಗ್ ಆಗಬೇಕು ಅಂತೇಳಿ ತಿರ್ಗಾ ಒಂದಷ್ಟು ಹೋರಾಟಗಳಾಯಿತು. ಹೋರಾಟಗಳಾದಾಗ ನಮ್ಮ ಒಂದು ಸರ್ಕಾರದ ಮಟ್ಟದಲ್ಲಿ ಇಲ್ಲ ಇಲ್ಲ ನಾವು ಟಿಕೆಟ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಹಲವಾರು ವಿಷಯಗಳನ್ನ ನಮ್ಮ ವೀರೇಶ್ ಅವರಾಗಿರ್ಬೋದು, ನಮ್ಮ ದಯಾಳ್ ಪದ್ಮನಾಭ ಅವರಾಗಿರ್ಬೋದು, ಇನ್ನೂ ಹಲವಾರು ಜನಗಳು ಒಂದೊಂದು ವಿಷಯಗಳನ್ನ ಪ್ರಸ್ತಾಪ ಮಾಡಿ ಇಲ್ಲ ಇಲ್ಲ ಇದನ್ನು ಆಗಲೇಬೇಕು, ರಾಕ್ಲೈನ್ ವೆಂಕಟೇಶ್ ಅವರಾಗಿರ್ಬೋದು, ನಮ್ಮ ಮಂಜು ಅವರಾಗಿರ್ಬೋದು, ಎಲ್ಲರೂ ಕೂಡ ಇದಕ್ಕೆ ಇನ್ವಾಲ್ವ್ ಆದರು. KV Chandrashekhar ಅವರಾಗಿರ್ಬೋದು, ಅವತ್ತಿನ ವಾಣಿಜ್ಯ ಮಂಡಳಿಯ ಪದಾಧಿಕಾರಿಗಳು ಪ್ರತಿಯೊಬ್ಬರು ಕೂಡ ಇದಕ್ಕೆ ಹೆಂಗಾರು ಮಾಡಿ ಕ್ಯಾಪಿಂಗ್ ಮಾಡಲೇಬೇಕು, ಇದನ್ನು ನಾವು ಇಲ್ಲಾಂದರೆ ನಮಗೆ ಬದುಕಿಲ್ಲ. ಯಾಕಂದರೆ ಕನ್ನಡ ಚಿತ್ರೋದ್ಯಮ ಬೆಳೀತಾ ಇದೆ, ಕನ್ನಡ ಸಿನಿಮಾಗಳು ಹೆಚ್ಚೆಚ್ಚಿಗೆ ಬರ್ತಾ ಇದೆ. ವಾರಕ್ಕೆ 4 ಸಿನಿಮಾ 5 ಸಿನಿಮಾ ಬಂದಾಗ ಆ ಒಂದು 200 ರೂಪಾಯಿ ಟಿಕೆಟ್ ಇಟ್ಟರೆ ಅಟ್ಲೀಸ್ಟ್ ಒಬ್ಬ ಪಬ್ಲಿಕ್ 2-3 ಸಿನಿಮಾಗೆ ಹೋದರೆ 3 ಸಿನಿಮಾಗೆ ವಿಂಗಡಣೆ ಆಗುತ್ತೆ. ಇಲ್ಲ ಅಂತಂದರೆ ಒಂದೇ ಸಿನಿಮಾಗೆ ದುಡ್ಡು ಕೊಟ್ಬಿಟ್ರೆ ಇನ್ನು ಬೇರೆದಕ್ಕೆ ಅಲ್ಲಿಗೆ ಎಲ್ಲಿಂದ ಕಲೆಕ್ಷನ್ಸ್ ಬರುತ್ತೆ ಅನ್ನೋ ಒಂದು ಪಾಯಿಂಟ್ ಬಂದಾಗ ವಾರ್ತಾ ಇಲಾಖೆಯಲ್ಲಿ ಏನು ಮಾಡಿದ್ರು, ಅವತ್ತಿನ ದಿವಸ ವಾರ್ತಾ ಇಲಾಖೆಯಲ್ಲಿಂದ ಇದನ್ನು ಇದನ್ನು ತಂದರು, ಪಾಲಿಸಿಯನ್ನು ತಂದರು. ಆದರೆ ಹೋಮ್ ಡಿಪಾರ್ಟ್ಮೆಂಟಿಂದ ಈ ಪಾಲಿಸಿ ತಂದಿದ್ದರೆ ಇವತ್ತು 200 ರೂಪಾಯಿ ಸರ್ಕಾರದಲ್ಲಿ ಆಗಿರೋದು. ಇದಕ್ಕೂ ಕೂಡ ಕುಮ್ಮಕ್ಕು ನಮ್ಮವರೇ ಕೊಟ್ಟರು, ಇದರಿಂದ ಮಾಡಿದ್ರೆ ನಾವು ಹಿಂಗೋಗಿ ಸ್ಟೇ ತರ್ತೀವಿ ಅಂತ. ಸೊ ಹಂಗೆ ಹೋಗಿ ಅದರ್ ಲ್ಯಾಂಗ್ವೇಜ್ ಅವರೆಲ್ಲ ಮತ್ತೆ ಸ್ಟೇ ತಂದರು. ಅದೇ ರೀತಿ ನೋಡಿ ತಮಿಳ್ನಾಡಲ್ಲಿ ಅದೇ ಯಾರಿಗೂ ಎದುರಂಗಿಲ್ಲ, ಅಲ್ಲಿ ಬರೀ 150 175ಕ್ಕೆ ಸರ್ಕಾರನ ಎದುರು ಹಾಕೊಂಡು ಹೋಗೋಕ್ಕೆ ಧೈರ್ಯ ಇಲ್ಲ. ಅದೇ ರೀತಿ ಆಂಧ್ರದಲ್ಲೂ ಕೂಡ ಸರ್ಕಾರ ಮಾಡಿರೋದಂಥ ಒಂದು ಆ ಟಿಕೆಟ್ ಕ್ಯಾಪಿಂಗ್ನ ಅವರು ಕೂಡ ಚೇಂಜ್ ಮಾಡೋಕ್ಕಾಗಲ್ಲ. ನಮ್ಮಲ್ಲಿ ಮಾತ್ರ ಯಾವುದಕ್ಕೂ ಕಡಿವಾಣ ಇಲ್ಲ. ಯಾಕಂದರೆ ಈಗ ಅದ್ರ ವಿಷಯಕ್ಕೆ ಹೋದರೆ ಸ್ಟೇ ಇದೆ, ನೀವು ಕೋರ್ಟಿಂದ ಮಾಡ್ಕೊಂಬನ್ನಿ ಮಾಡ್ತೀವಿ ಅಂತ. ಸರ್ಕಾರ ಅದಕ್ಕೆ ಮುಂದಕ್ಕೆ ಬರ್ತಾಯಿಲ್ಲ. ನಮ್ಮ ಚಿತ್ರೋದ್ಯಮದಲ್ಲಿ ಇವತ್ತು ನೂರಾರು ಸಿನಿಮಾಗಳು, ಅಂದರೆ 300-400 ಸಿನಿಮಾ ಮಾಡ್ತಾಯಿದ್ದೀವಿ. ನಮಗೆ ಇವತ್ತು ಅವರುಗಳು 2-2 ಸಾವಿರ 3-3 ಸಾವಿರ ಪ್ಯಾನ್ ಇಂಡಿಯಾ ಸಿನಿಮಾ, ಹಿಂಗೆ ನಮ್ಮ ಸಿನಿಮಾಗಳು ಅಲ್ಲಿ ಹೋಗ್ತಾಯಿದೆ. ಈಗ ಅವ್ರ ಸಿನಿಮಾಗಳು ನಾವು ಬಿಡಬೇಕು ಅನ್ನೋದಾದರೆ ಒಂದು ಮಿಡ್ಲ್ ಕ್ಲಾಸ್ ಪೀಪಲ್ಗೆ 500 ರೂಪಾಯಿ, 700, 1000, 1200, 1500 ಈ ಥರ ಟಿಕೆಟ್ ಮಾಡ್ಕೊಂಡು ಹೋದರೆ ಒಂದು ಫ್ಯಾಮ್ಲಿಲಿ 3 ಜನ ಹೋಯ್ತು ಅಂದರೆ ಒಂದು 4,500 ರೂಪಾಯಿ ಟಿಕೆಟ್ ಕೊಡಬೇಕಾಗುತ್ತೆ. ಗಂಡ ಹೆಂಡ್ತಿ ಹೋಗ್ಬೇಕಾದ್ರೆ 3,000 ಟಿಕೆಟ್ ಕೊಡಬೇಕು. ಸೊ ಇದನ್ನೆಲ್ಲವನ್ನು ಕಂಟ್ರೋಲ್ ಮಾಡೋದು ಕಂಪ್ಲೀಟಾಗಿ ನಮ್ಮ ಸರ್ಕಾರದಲ್ಲಿ 100% ಮಾಡ್ಬೋದು. ಮತ್ತು ಮಾಡಬೇಕನ್ನೋ ಒಂದು ಹಿತಾಸಕ್ತಿ ಮತ್ತು ಒಂದು ಆ ಒಂದು ಬದುಕಿದ್ದಾಗ ಇದ್ದಂಥ ಒಂದು ಶಕ್ತಿ ಇವತ್ತು ನಮ್ಮ ಹತ್ರ ಇಲ್ಲ. ಯಾಕೆಂದರೆ ಸರ್ಕಾರದಲ್ಲಿ ಯಾರ್ಯಾರು ಬರ್ತಾರೆ ಅಂತೇಳಿದ್ರೆ, ಯಾರೇ CM ಆಗ್ತೀನಿ ಅಂತಂದರೂ ಕೂಡ ಮೊದಲು CM ಆಗಿದ ತಕ್ಷಣ ಹೋಗ್ತಾ ಇದ್ದಿದ್ದು ಸದಾಶಿವನಗರ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮನೆ, ಅಣ್ಣವ್ರ ಮನೆಗೆ ಹೋಗಿ ಅವರ ಆಶೀರ್ವಾದವನ್ನು ಪಡ್ಕೊಂಡು ಅವರು ಜೊತೆ ಮಾತಾಡಿ ಹೊರಗೆ ಬರ್ತಾ ಇದ್ದಾಗಲೇ ಮೊದಲನೇದಾಗಿ ಅವರು CMಗಳು ಮಾಡ್ತಾಯಿದ್ರು. ಬಟ್ ಇವಾಗ ಡಾಕ್ಟರ್ ರಾಜ್ಕುಮಾರ್ ಇಲ್ಲ, ಅಣ್ಣವರಿಲ್ಲ. ಚಿತ್ರರಂಗದ ನಾವೊಂದು ಅನಾಥರದಂಗೆ ಆಗ್ಬಿಟ್ಟಿದ್ದೀವಿ. ಯಾಕಂತಂದರೆ ಕನ್ನಡ ಅಂತಂದ್ರೇ ಮೊದಲು ಬರ್ತಾ ಇದ್ದಿದ್ದು ಆ ಒಂದು ಅವ್ರನ್ನ ನೋಡ್ತಾ ಇದ್ದಂಗೆ ನಮಗೆಲ್ಲರಿಗೂ ಒಂದು ತೇಜಸ್ಸು, ಆ ಒಂದು ಪ್ರೀತಿ, ಅವರೊಂದು ಗೌರವ, ಆ ಗೌರವನ ಹೆಂಗೆ ನಡ್ಸ್ಕೊಂಡು ಬರ್ತಾಯಿದ್ದು ಅಣ್ಣವ್ರು ಹೋಗ್ತಾರೆ ಅಂತಂದ್ರೆ ಅದೊಂದು ಅದ್ಭುತವಾದಂಥ ಅವ್ರ ಜೊತೆ ನಾವು ಆ ಕೊನೆಗಾಲದ ಒಂದು 6-7 ತಿಂಗಳು ನಾವು ಕಳೆದಿದ್ದು ನಾವು ಧನ್ಯವಾದಗಳು. ನಾವು ಇವತ್ತು ಹಲವಾರು ಸಿನಿಮಾಗಳು ಮಾಡಿದರೂ ಕೂಡ ಈ ಒಂದು ಹೋರಾಟದಲ್ಲಿ ನಾವು ಅವ್ರ ಜೊತೆ ಕೈ ಜೋಡಿಸ್ದಂಗೆ, ಅವ್ರು ನಮ್ಮ ಕೈ ಜೋಡಿಸ್ದಂಗೆ, ಅವ್ರಿಗೆ ಇದ್ದಂಥ ಒಂದು ಕನ್ನಡತನವನ್ನು ಇವತ್ತು ಬೆಳೆಸ್ಕೊಂಡು ಹೋಗಬೇಕು. ನಾವು ಕನ್ನಡವನ್ನೇ ಬಿಟ್ಟು ಹೋಗಬೇಕು, ಕನ್ನಡವನ್ನು ಇಟ್ಕೊಂಡು ನಾವು ಹೆಂಗೆ ಮಾಡಬೇಕು ಅನ್ನೋದು ಹೊರ್ಟೋಯ್ತು. ಯಾಕೆಂತಂದರೆ ಕನ್ನಡ ಚಿತ್ರರಂಗ ಇವತ್ತು ನಾವೆಲ್ಲ ಅನಾಥರಾಗಿದ್ದೀವಿ. ಡಾಕ್ಟರ್ ರಾಜ್ಕುಮಾರ್ ಏನಂತ ಶಕ್ತಿ ತುಂಬ ಅಂತ ಇನ್ನೊಬ್ಬ ವ್ಯಕ್ತಿ ನಮ್ಗೆ ಇನ್ನೂ ಯಾರೂ ಬಂದಿಲ್ಲ. ಮುಂದೆ ಯಾರು ಬರ್ಬೋದು ಅನ್ನೋದು ಕಾದು ನೋಡಬೇಕು. ಎಲ್ರಿಗೂ ನಮಸ್ಕಾರ.